ನಮ್ಮ ಜನಗಳಿಗೆ ಬುದ್ಧಿ ಇರಬೇಕು ಫಸ್ಟು, ಫಸ್ಟ್ ಆಫ್ ಆಲ್. ಈಗ ನಮ್ಮೂರಲ್ಲಿ ಆ ಕ್ಯಾಟಗಿರಿ ಇದ್ದು ಎಲ್ಲ ಇದ್ದು ಅವರು ನಮ್ಮಲ್ಲೇ ಯಾರಾದ್ರೂ ಒಬ್ರು ನಿಲ್ಸ್ಬೋದಾಗಿತ್ತು. ಆದರೆ ಅದನ್ನ ಬಿಟ್ಟು ಇವನ್ ಹೋಗಿ ಕರ್ಕೊಂಬಂದಿರೋದು ನಮ್ಮೂರವ್ರು ಮಾಡಿರೋದು ದೊಡ್ಡ ತಪ್ಪು, ಘೋರ ದುರಂತ. ಇವತ್ತು ಆ ಕಮ್ಯುನಿಟಿ ಮತ್ತೆ ಆ ಆ ಕ್ಯಾಟಗಿರಿಯವ್ರನ್ನ ಸಾಯಿಸಿ ಇವರು ಮುಂದೆ ಒಂದು ನಡೆದಿ ನಡೆದಿರುವಂಥ ಘಟನೆ ನಡೆದಿದೆ ನಮ್ಮೂರಲ್ಲಿ. ಅದು ನಮ್ಮ ಊರಿನ ಗ್ರಾಮಸ್ಥರಿಗೆ ಬಿಟ್ಟಿದ್ದು, ಅವ್ರ ವಿವೇಚನೆಗೆ ಬಿಟ್ಟಿದ್ದು. ಅವ್ರೇನೋ ಅವ್ರದ್ದಾದೇ ಒಂದು ಜಸ್ಟಿಫಿಕೇಶನ್ ಕೊಡ್ತಾರೆ, ನಾವು ಅದಕ್ಕೆ ಹೋದ್ರೆ ಇದಕ್ಕೆ ಹೋದ್ರೆ ಏನಕ್ಕೆ ಹೋದ್ರು, ಏನಿಲ್ಲ, ಬರೀ ದುಡ್ಡೇ, ಬರೀ ದುಡ್ಡೇ. ಇವತ್ತಿನ ಪರಿಸ್ಥಿತಿ ನಮ್ಮೂರಲ್ಲಿ ಏನಾಗಿದೆ ಅಂದ್ರೆ, ತಂದೆ ಮೇಲೆ ಪಾರ್ಟಿ ಮಾಡ್ತಾನೆ, ಮಗ ಕೆಳಗಡೆ ಪಾರ್ಟಿ ಮಾಡೋ ಕಾಲ ಬಂದಿದೆ. ಆ ಪರಿಸ್ಥಿತಿನ ಹುಟ್ಟಾಕಿದ್ದಾರೆ ಇವತ್ತು. ಇವತ್ತು ಇನ್ನೂ ದುರ್ಸ್ಥಿತಿಗೆ ಅಟ್ಲೀಸ್ಟ್ ಏನೋ ನಮ್ಮ ಅಣ್ಣ ಒಬ್ಬ ಯಾರೋ ಹೇಳ್ತಾ ಇದ್ದ, ಆ ಊರನ್ನ ಬೆಳಕು ಮಾಡಕ್ ಬಂದವನೇ ಅಂತ. ಊರು ಬೆಳಕು ಇಪ್ಪತ್ತರಿಂದ ನಲವತ್ತು ವರ್ಷದಿಂದ ಯಾರು ಬೆಳಕು ಮಾಡಕ್ ಆಗಲ್ಲ. ಊರನ್ನ ಇರೋ ಬೆಳಕನ್ನ ಉಳಿಸ್ಕೊಂಡ್ರೆ ಸಾಕಾಗಿದೆ, ಅವ್ನ್ ಕತ್ಲು ಮಾಡಿದ್ರೆ ಸಾಕು ನಮ್ಮೂರನ್ನ.
ಅದು ನಿಜ ಸರ್, ಹಸುಗಳು ಫ್ರಿಜ್ಗಳು ಎಲ್ಲ ಕೊಟ್ಟಿರೋದು ಮನೆ ಮನೆಗೆ.
ಸರ್, ಅದೇನೋ ಕೂಪನ್ ಕೊಟ್ಟಿದಾರಂತೆ, ಅದು ನಾನು ನೋಡಿಲ್ಲ. ಕೂಪನ್ ಕೊಟ್ಟಿದಾರಂತೆ, ಫ್ರಿಜ್ ಕೊಟ್ಟಿದ್ದಾರೆ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ಸರ್, ಅವನು ಬೊಗಳೆ ರಾಜ, ಬೊಗಳೆ ರಾಜ. ಅವ್ನು ತಾಕತ್ತು ದಮ್ಮಿದ್ರೆ ಹೋಗಿ ಅವ್ರ ಊರಲ್ಲಿ ಪಂಚಾಯತಿ ಮೆಂಬರ್ ಆಗ್ಲಿ ಅವನು ಫಸ್ಟ್. ಇವನು ಎಮ್ ಎಲ್ ಎ ಕ್ಯಾಂಡಿಡೇಟ್ ಅಂತೆ, ಜೆಡ್ ಪಿ ಅಧ್ಯಕ್ಷನಂತೆ. ಏನ್ ಇದು ಗುಜರಿ ಶೋಕಿ? ಕೊಡೋರ್ ಕಾಸು ಕೊಡ್ಲಿ ಸರ್ ಫಸ್ಟ್. ಕೊಟ್ಬಿಟ್ಟು ಆಮೇಲೆ ಬಂದ್ರೆ ಇವಾಗ ಯಾರ ಕೈಲೂ ಒಬ್ಬರ ಕೈಲಿ ನಾನು ಕೊಡ್ಬೇಕಪ್ಪ ಅಂತ ಅನ್ಸ್ಕೊಂಡಿರ ಬರ್ಬೇಕು ಫೀಲ್ಡ್ಗೆ ಅವನು. ರಾಜಕೀಯಕ್ಕೆ ಬರ್ಬೇಕಂದ್ರೆ, ಪಬ್ಲಿಕ್ ಲೈಫ್ ಬರ್ಬೇಕಂದ್ರೆ ಅದೆಲ್ಲ ಕ್ಲಿಯರ್ ಮಾಡ್ಕೊಂಡ್ ಬರ್ಬೇಕು ಅವನು. ಇದೇನು ಸರ್ ಬೇಕು ಗುಜರಿ ಶೋಕಿ ಇದು? ನೋಡಿ ಸರ್, ಜೀವನದಲ್ಲಿ ಸತ್ಯ ಮತ್ತೆ ಯಾವತ್ತೂ ನಿಜ ಅಂಶ ಅನ್ನೋದು ಸ್ವಲ್ಪ ನಿಧಾನವಾಗಿ ಬರುತ್ತೆ ಆಚೆ. ಕೆಲವೊಂದು ಬೇಗ ಬೆಳೆಯುತ್ತೆ. ಅದೇನು ಕೇಳಿ ಬೇಗ ಬೆಳೆಯೋದು, ಬೇಗ ಬಿದ್ದೋಗಕ್ಕೆ ಗೊತ್ತಾಗುತ್ತೆ, ಕಾಲಕ್ರಮೇಣವಾಗಿ ಅಲ್ಲೇ ನಡೆಯುತ್ತೆ. ಏನೋ ಬಂದ್ಬಿಟ್ಟು ಎಲ್ಲಿಂದ ಬಂದವನು ನಮ್ಮೂರಲ್ಲೇ ಬಂದು ನನ್ನ ಬಗ್ಗೆ ಸ್ಟೇಟ್ಮೆಂಟ್ ಆಗ್ತಾನಂದ್ರೆ ನನ್ನ ಹತ್ರ ದಾಖಲೆ ಇದೆ. ಶಿಸ್ತಿನಿಂದ ಬಂದವ್ರು ನಾವು. ನಾನು ರಿಯಲ್ ಎಸ್ಟೇಟ್ ಅನ್ನಲ್ಲ, ಯಾವುದೇ ಪೊಲಿಟಿಷಿಯನ್ ಅಲ್ಲ, ನಾನು ಪ್ರೊಫೆಷನಲ್ ಆಗಿರೋದು. ಅವನು ಏನು ಆಪಾದನೆ ಮಾಡಿದಾನ ಅವನ ಹತ್ರ ಏನೇ ಇದು ದಾಖಲೆ ತರಲಿ ನೋಡೋಣ. ನಾನು ನಿಮ್ಮ ಆಫೀಸಿಗೆ ಬಂದು ಕರೀರಿ, ನಾನು ಖಂಡಿತ ಬಂದು ನಿಮ್ಮ ಹತ್ರ ಇದು ಮಾತಾಡ್ತೀನಿ. ನಾನು ಏನು ಒಪ್ಪಿಸ್ಬೇಕು ಶಿವನಿಗೆಲ್ಲ ಒಪ್ಪಿಸ್ಬಿಟ್ಟಿದ್ದೀನಿ, ಶಿವನಿಗೂ ಒಪ್ಪಿಸಿದ್ದೀನಿ, ನಿಮ್ಮ ಮುಂದೆ ನಿಮ್ಮ ಮುಂದೆನೇ ಒಪ್ಪಿಸಿದ್ದೀನಲ್ಲ ಶಿವನಿಗೆ. ಶಿವ ನೋಡ್ಕಂತ. Thank you.